ಸ್ವಲ್ಪ ಚಿನ್ನ ಸರಿ ಚಿನ್ನ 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 ನೋಡಿ ಇದು ಸೆವೆಂಟಿ ಫೈವ್ ಅದು ಮಂಗಳಾರತಿ ಮಾಡೋದು.
ಇಲ್ಲೇ ಇರು ಫೋಟೋದಲ್ಲಿ. ಸ್ವಲ್ಪ ಪ್ಯಾನ್ ಮಾಡಿದ್ರೆ ಬಿಡೋಣ. ಓಕೆನಾ?
ಅಣ್ಣ ಬನ್ನಿ ಮಂಗಳಾರತಿ.
ಅಣ್ಣ ಅಣ್ಣ ಎಲ್ಲ ಹಿಂದಕ್ಕೆ ನಿಂತ್ಕೋಬೇಕು ನೀವು ಕಾಣಂಗೆ.
ಮನೋಣ ನಾನು ಮುಂದೆ ಕೂತ್ಬಿಡ್ತೀರಾ? ಕೂತ್ಕೊಬಿಡ್ತೀನಿ.
ಇರೋದೇ ಅಲ್ಲಿ.
ಹಾ, ಮತ್ತೆ ಅದಕ್ಕೆ ಹೇಳಿದ್ದ.
ಇವ್ ಮಿತಿ ಕೈ ನೋವು ತಲೆ ಮೇಲೆ
ಸ್ವಲ್ಪ ಹಿಂದೆ ಅಣ್ಣ, ಸ್ವಲ್ಪ ಹಿಂದೆ ಬಣ್ಣ.
ಅಣ್ಣ, ನೀವೊಂದ್ಸರಿ ಹಿಂದೆ ಬನ್ನಿ, ನನ್ನ ಹಿಂದೆ ತಳ್ತಾವ್ರೆ.
ಅಲ್ಲಾಡಿಸ್ಬೇಡಿ, ಮೇಲ್ಗಡೆ ಇರೋರು ಅಲ್ಲಾಡಿಸ್ತಿದ್ದೀರಾ.
ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಕಾಯಿ ಹೊಡಿ ಅಂದ್ರೆ ಚಟ್ನಿ ಮಾಡ್ಬಿಟ್ರು ಅಲ್ಲಿ. ನಿಧಾನಕ್ಕೆ ನಿಧಾನ ಕೊಡಿ. ಏ ನಿಧಾನ ನಿಧಾನ ಅಣ್ಣ, ಮುಂದಕ್ಕೆ ಬಾ ಒಂಚೂರು. ಗುರು, ಮುಂದೆ ಬಂದು ನೋಡಿ, ಮುಂದೆ ಬಾ, ಮುಂದೆ ಬಾ. ನೀನ್ ಇಲ್ಲಿ ನಿಂತ್ಕೊಂಡ್ರೆ ಏನೋ ಕಾಣಿಸಲ್ಲ, ಮುಂದೆ ಬಾ. ಹಾ, ಹಂಗೆ ಇನ್ನೊಂಚೂರು ಮುಂದೆ ಹೋಗ, ಇನ್ನೊಂಚೂರು ಮುಂದೆ ಹೋಗ, ಮುಂದೆ ಹೋಗ, ಮುಂದೆ ಹೋಗ.
ಇನ್ನೊಂದ್ ಸ್ವಲ್ಪ ಮುಂದೆ
ಇಲ್ಲ ಹೋದ ಅದು ಹೊಡ್ಕೊಳ್ಳಿ, ನಮಗೆ ಶಾರ್ಟ್ಸು ಸಿಗಲ್ಲ ಅದು. ಹೋಯ್ತು ಲೈಟ್, ಹೋಯ್ತು ಬ್ಯಾಲೆನ್ಸ್ ಹೋಯ್ತು, ಬ್ಯಾಲೆನ್ಸ್ ಹೋಯ್ತು ಲೈಟ್. ಇಲ್ಲಿ ಯಾವ್ದೋ ರೆಡ್ಡಿಶ್ ಲೈಟ್ ಬೀಳ್ತದೆ.
ಏನು
ಹೌದಾ? ಫೋರ್ ಏಟ್ ಹಾಕೋಣ ಬರ್ತದೆ.
ಅಣ್ಣ, ಅಲ್ಲೇ ಹೊಡಿ ಅಣ್ಣ.
ಅಲ್ಲೇ ಹೊಡೆಯೋಣ, ನನ್ನ ಕಡೆ ತಿರ್ಕೊಂಡು ಸ್ವಲ್ಪ ಮುಂದೆ ಬರ್ರಿ.
ಮುಂದೆ ಬಾ ಗುರು.
ಹಾಂ, ಇನ್ನೂ ರೌಂಡ್ ಎಷ್ಟು ರೌಂಡ್? ಇನ್ನೂ ರೌಂಡ್ ಆಯ್ತಾ? ಮೂರು ರೌಂಡ್, ಮೂರು ರೌಂಡ್. ಕೈ ತೆಗೀರಿ, ಕೈ ತೆಗೀರಿ, ಕೈ ತೆಗೀರಿ.
ಆದವ್ರು ಬಂದ್ಬಿಡಿ.
ಹಾಂ, ಬಂದ್ಬಿಡಿ ಎಲ್ಲ.
ನಾವು ಸಿನಿಮಾ ಸ್ಟಾರ್ಟ್ ಮಾಡಿದ್ದೆ ಇಲ್ಲಿ. ಅದಕ್ಕೆ ನಮ್ಮ ನಿರ್ಮಾಪಕರ ಆಸೆ ಇಲ್ಲೇ ಕುಂಬಳಕಾಯಿ ಹೊಡಿಬೇಕು ಅಂತಿತ್ತು. ಅದಕ್ಕೆ ಆ ಶಾರ್ಟ್ನ ಬ್ಯಾಲೆನ್ಸ್ ಉಳಿಸ್ಕೊಂಡು ಇಲ್ಲಿ ಕುಂಬಳಕಾಯಿ ಹೊಡಿತಾ ಇದ್ದೀವಿ. ನಲವತ್ತ ಒಂಬತ್ತನೇ ದಿನ ಇವತ್ತಿಗೆ ಶೂಟ್ ಆಗಿದೆ ಸರ್. ಸನ್ ಆಫ್ ಮುತ್ತಣ್ಣ, ಆ, ವಾರಣಾಸಿ, ಬೆಂಗಳೂರು ಒಂದಷ್ಟು ಎಲ್ಲ ಕಡೆ ಶೂಟ್ ಮಾಡಿದ್ದೀವಿ. ನಾವು ಇನ್ನೂ ನಿಮ್ಮ ಹತ್ರ ಇನ್ನೂ ಬೇ ಎಲ್ಲ ಕೆಲವು ವಿಷಯಗಳನ್ನ ಶೇರ್ ಮಾಡ್ಕೊಬೇಕು. ಅದಕ್ಕೆ ನೆಕ್ಸ್ಟು ಟೀಸರು, ಟ್ರೈಲರು ಈ ಥರದ್ದು ವಿಷಯಗಳಲ್ಲಿ ಸಿಗೋಣ. ಇದು ಕುಂಬಳಕಾಯಿ ವಿಚಾರ ನಿಮಗೂ ಲೇಟ್ ಆಯಿತು, ಮಳೆ ಬರ್ತಾ ಇದೆ. ಅದಕ್ಕೆ ಒಂದು ಶಾರ್ಟಾಗಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ನಮ್ಮ ಹೀರೋ ಸಾಹೇಬರು ಮಾತಾಡ್ತಾರೆ.
ಕ್ಷಮೆ ಇರಲಿ. ಎಲ್ಲ ಮಾಧ್ಯಮ ಮಿತ್ರರಿಗೆ, ಪತ್ರಕರ್ತರಿಗೆ, ಹಿರಿಯರಿಗೆ ಇಲ್ಲಿ ಬಂದಕ್ಕೆ ತುಂಬಾ ಧನ್ಯವಾದಗಳು. ಇವತ್ತು ಖುಷಿನೂ ಇದೆ, ಬೇಜಾರು ಇದೆ. ಖುಷಿ ಏನಕ್ಕಂದ್ರೆ ಒಂದು ಸಿನಿಮಾ ಮುಗ್ದಿದೆ ಅಂತ. ಆದ್ರೆ ಬೇಜಾರು ಏನಕ್ಕಂದ್ರೆ ಮತ್ತೆ ನಾಳೆಯಿಂದ ಇವರು ಇವ್ರು ಯಾರು ನನಗೆ ಸಿಗಲ್ಲ ಅಂತ. ಬಟ್ ಒಂಥರ ತುಂಬಾ ಖುಷಿಯಾಗಿತ್ತು ಈ ಜರ್ನಿ, ತುಂಬಾ ಇಮೋಷನಲ್ ಆಗಿತ್ತು ಈ ಜರ್ನಿ. ಟೆನ್ಷನ್ ಇತ್ತು, ಎಲ್ಲ ಇತ್ತು. ಆ್ಯಂಡ್ ಒಂದು ಕುಟುಂಬದ ಥರ ಈ ಸಿನಿಮಾ ಮುಗಿಸ್ಕೊಂಡು ಆ, ಬಂದಿದ್ದೀವಿ. ಅಣ್ಣ ತಮ್ಮಂದಿರ ಥರ ಇದ್- ಇದ್ದು ಆ, ನಗಾಡ್ಕೊಂಡು ನೈಟ್ ಎಲ್ಲ ಮಲಗದೆ ತುಂಬಾ ತುಂಬಾ ಆಗಿದೆ. And it's been a very very beautiful journey. ಈ ಸಿನಿಮಾನು ತುಂಬಾ ಸ್ಪೆಷಲ್ ನನಗೆ, ತುಂಬಾ ಚೆನ್ನಾಗಿ ಬಂದಿದೆ. ಆ್ಯಂಡ್ ಒಬ್ಬ ಅಪ್ಪ ಮಗ ಆ, ಬಾಂಧವ್ಯದ ಬಗ್ಗೆ ಈ ಸಿನಿಮಾ ಇರೋದು. ಸೊ ನಿಮ್ ನಮ್ಮ ನಮ್ಮಪ್ಪನ ಜೊತೆ ಬಾಂಧವ್ಯ ಹೆಂಗಿದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತೇ ಇರೋದು. ಸೊ ರಘು ಸರ್ ಜೊತೆ ನನಗೆ ನಿಜವಾಗ್ಲೂ ಮನೆ ಬಿಟ್ರೆ ನನಗೆ ಇವ್ರು ನಿಜವಾಗ್ಲೂ ತಂದೆ ತರ ಇದ್ರು ಸೆಟ್ಟಲ್ಲಿ. ಇವರಿಂದ ಸಾಕಷ್ಟು ಕಲ್ತಿದ್ದೀನಿ. ನಾನೇನು ಹೇಳೋದು, ನಾನು ತುಂಬಾ ಚಿಕ್ಕವನು ಇವ್ರ ಬಗ್ಗೆ ಮಾತಾಡೋಕ್ಕೆ. ಬಟ್ ಒಂದು ಇನ್ಸ್ಟಿ ಇನ್ಸ್ಟಿಟ್ಯೂಷನ್ ತರ ಇತ್ತು ನನಗೆ ಇವ್ರು. ನಾನು ಕ್ಯಾರವನ್ಗೆ ಹೋಗ್ತಾ ಇರಲಿಲ್ಲ. ನಾನು ಶಾರ್ಟ್ ಮುಗಿಸ್ಕೊಂಡು ಬಂದ್ರೆ ನಾನು ರಘು ಸರ್ ಆಕ್ಟ್ ಮಾಡ್ತಾ ಇದ್ರೆ ಅಲ್ಲೇ ಕೂತ್ಕೊಂಡು ಮಾನಿಟರ್ ನೋಡ್ಕೊಂಡು ರಘು ಸರ್ನ ಕೂತ್ಕೊಂಡು ನೋಡ್ತಾ ಇದ್ದೆ. So it is a great experience Raghu sir. Thank you, thank you so much. ಖುಷಿಯವ್ರ ಬಗ್ಗೆ ಏನು ಹೇಳಿ, ಖುಷಿಯವ್ರ ಬಗ್ಗೆ ಖುಷಿ ಖುಷಿಯಾಗಿ ಸಿನಿಮಾ ಮಾಡ್ಕೊಂಡು ಎಲ್ಲ ಮುಗಿಸ್ಕೊಂಡು ಬಂದಿದ್ದೀವಿ. It's a great actress, very comfortable to work with. ತುಂಬಾ ಎಂಜಾಯ್ ಮಾಡಿದೀವಿ. ನಮ್ಮ ಡ್ಯಾನ್ಸ್ ರಿಹರ್ಸಲ್ಸ್ ಅಂತೂ ನಮ್ಮಿಬ್ಬರಿಗೆ ತುಂಬಾ ಎಂಡ್ ಆಗಿದ್ದಾರೆ. Dhanu master, thank you master. So it was a great experience ಖುಷಿ ಅವ್ರ ಜೊತೆನು. ಆಮೇಲೆ ಸಾಕಷ್ಟು ಜನ ಕಲಾವಿದರಿದ್ದಾರೆ ಇದರಲ್ಲಿ, ಹಿರಿಯರು. ಆ, ನಮ್ಮ ತಬ್ಲಾಣಿ ಸರ್ ಇದ್ದಾರೆ, ಗಿರಿ ಅವರು ಇದ್ದಾರೆ, ಸುಚೇಂದ್ರ ಪ್ರಸಾದ್ ಸರ್ ಇದ್ದಾರೆ, ಸುಧಾಮ ಇದ್ದಾರೆ, ಸುಧಾ ಬೆಳವಾಡಿ ಅವರು ಇದ್ದಾರೆ. ಸೊ ಒಂದು ಒಳ್ಳೆ ಸ್ಟಾರ್ ಕಾಸ್ಟ್, ಒಂದು ಒಳ್ಳೆ ಕತೆ, ಸಿನಿಮಾ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಅದಕ್ಕೆ thank you to director Srikanth ಅವ್ರಿಗೆ. ಆ, ನಿಜವಾಗ್ಲೂ ನಾವಿಬ್ರು ಅಣ್ಣ ತಮ್ಮಂದಿರ ಥರನೇ ಇದೀವಿ. ಆ, ಜಗಳ ಆಗಿರ್ಬೋದು, ಖುಷಿ ಆಗಿರ್ಬೋದು, ಏನಾದ್ರೂ ಆಗಿರ್ಬೋದು, ಸ್ಟ್ರೇಟ್ ಫಾರ್ವರ್ಡ್ ಮನುಷ್ಯ, ಸ್ಟ್ರೇಟ್ ಫಾರ್ವರ್ಡ್ ಹಂಗೆ ಸಿನಿಮಾ ತೆಗ್ದಿದ್ದಾರೆ. ಏನ್ ಹೇಳಿದ್ರು ಹಂಗೆ ಸಿನಿಮಾ ತೆಗ್ದಿದ್ದಾರೆ. ಆ್ಯಂಡ್ ನಾನೊಬ್ಬ ಆಕ್ಟರ್ ಆಗಿ ನಾನು ಬೆಳೆದಿದ್ದೀನಂದ್ರೆ ಈ ಸಿನಿಮಾಲಿ ನೀವು ಅದು ನೋಡಿದ್ರೆ, ನೀವು ಅದು ನೋಟಿಸ್ ಮಾಡಿದ್ರೆ ಎಲ್ಲ ಕ್ರೆಡಿಟ್ ಶ್ರೀಕಾಂತ್ ಅವ್ರಿಗೆ ಹೋಗೋದು. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಸುಳ್ಳಲ್ಲ. ಪ್ರತಿಯೊಂದು ಚಿಕ್ಕ ವಿಷಯನೂ ಎಷ್ಟು ಚೆನ್ನಾಗಿ ಹಿಡಿತಾರಂದ್ರೆ ಆ ಕ್ವಾಲಿಟಿ ಸಖತ್ ಇಷ್ಟ ಆಯ್ತು ನನಗೆ sir. Thank you director, thank you so much. Krishnanna, thank you Krishnanna. ಯಾರೋ ಮುಂಚೆ ನಮ್ಮ ಇಂಡಸ್ಟ್ರಿ ಯಾರೋ ಹೇಳ್ತಾ ಇರೋ, ಏನೋ ಸ್ವಲ್ಪ ಫುಟೇಜ್ ನೋಡಿದ್ರು ನಮ್ಮ ಸಿನಿಮಾದು, ನಮಗೆ ಯಾರಿಗೂ ಕೆಲಸ ಬಂದ್ರು ಇಲ್ಲ ಅಂದ್ರೂ ಕೃಷ್ಣಣ್ಣ ಮಾತ್ರ ಬ್ಯುಸಿ ಆಗ್ತಾರೆ ಅಂತ. ಕ್ಯಾಮ್ರಾ ವರ್ಕ್ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. Thank you Krishnanna. Harish sir ಬಗ್ಗೆ ನಾನು ಏನ್ ಹೇಳಿ, ಅವರು ಇವ್ರು ಇವಾಗ ಇವ್ರ ಕೆಲಸ ಶುರು ಆಗುತ್ತೆ, ನಮ್ ಕೆಲಸ ನಾವು ಮುಗಿಸಿದೀವಿ, ಈಗ ಹರೀಶ್ ಸರ್ ಕೆಲಸ ಶುರು ಆಗುತ್ತೆ. Dhanu Dhanu master, thank you very much. Dhanu master ನನಗೆ ಈ ಸಿನಿಮಾಲಿ ತುಂಬಾ ಬೇರೆ ತರ ಡ್ಯಾನ್ಸ್ ಮಾಡಿಸಿದ್ದಾರೆ, ತುಂಬಾ ಬೇರೆ ಫೀಲ್ ಕೊಟ್ಟಿದ್ದಾರೆ. ಅಂಡ್ ನೀವು ನೋಡಿದಾಗ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ. ಸಾಂಗ್ಸ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸಾಂಗ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಸಚಿನ್ ಬಸ್ರೂರ್ ಬಗ್ಗೆ ಮಾತಾಡ್ಬೇಕು. ಆ ಎಲ್ಲ ಸಾಂಗ್ಗಳು ಬೇರೆ ಬೇರೆ ಜಾನರ್ ಅಂಡ್ ಬೇರೆ ಬೇರೆ ಫೀಲ್ ಅಲ್ಲಿ ಕೊಟ್ಟಿದ್ದಾರೆ songs. And it's it's very very beautiful. And ಅಷ್ಟೇ, ಯಾರನ್ನಾದ್ರೂ ಮರ್ತಿದ್ರೆ ದಯವಿಟ್ಟು ಕ್ಷಮೆಯಲ್ಲಿ. ಅರುಣ, ಆಕಾಶ, ಎಲ್ಲರೂ, ಅದು ಅನು, ಎಲ್ಲ ಎಲ್ಲ full team, thank you very much. Puratana films Puratana films ನನಗೆ ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ thank you very much. ನಾನು ಲಾಸ್ಟ್ ಟೈಮು ಹೇಳ್ದೆ, ಈ ಟೈಮು ಹೇಳ್ತೀನಿ, ನಮ್ಮ ಇಂಡಸ್ಟ್ರಿಗೆ ಒಬ್ಬ ಹೀರೋ ಎಂಟ್ರಿ ಕೊಡೋದು ಇಲ್ಲ ಡೈರೆಕ್ಟರ್ ಎಂಟ್ರಿ ಕೊಡೋ ಬದಲು ಈ ಸತಿ ನಮ್ಮ ತಂಡದಿಂದ ನಾವು ಒಬ್ಬ ಪ್ರೊಡ್ಯೂಸರ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ ಈ ಕನ್ನಡ ಇಂಡಸ್ಟ್ರಿಗೆ. ನಿಜವಾಗ್ಲೂ ಇಂಥ ಪ್ರೊಡ್ಯೂಸರು ನಮ್ಮ ಇಂಡಸ್ಟ್ರಿಗೆ ಬೇಕು, ಇಂಥ ಪಾಸಿಟಿವ್ ಪ್ರೊಡ್ಯೂಸರ್ ನಮ್ಮ ಇಂಡಸ್ಟ್ರಿಗೆ ಬೇಕು. ಸೊ ಹರಿ ಅವರೇ, thank you so much. ಎಲ್ಲಿದ್ರು we all of us we love you, thank you for the support. And yeah, ಮತ್ತೆ ಯಾರಾದ್ರೂ ಮರ್ತಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಆಮೇಲೆ ನಮ್ಮ ಇಡೀ ತಂಡಕ್ಕೆ ನಾನೇನಾದ್ರೂ ತಪ್ಪು ಮಾಡಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ನನ್ನ ಮೇಲೆ love love all of you, thank you. ಮತ್ತೆ ಮತ್ತೆ ಸೆಪ್ಟೆಂಬರ್ ಅಲ್ಲಿ ರಿಲೀಸ್ ಬಗ್ಗೆ ಎಲ್ಲ ಮತ್ತೆ ಮತ್ತೆ ಮೀಟ್ ಮಾಡೋಣ. ಅಷ್ಟು ಅಷ್ಟು ಹೇಳಕ್ ಬರ್ತೀನಿ. ತುಂಬಾ ಖುಷಿ ಆಯ್ತು ನೀವೆಲ್ಲ ಬಂದಿದ್ದಕ್ಕೆ. Thank you, thank you so much.
ಒಂದು ಐವತ್ತು ದಿನ ಜರ್ನಿ ಮಾಡಿದ್ದೀವಿ. ಒಂದು ಹದಿನೈದು ದಿವಸ ನಮ್ಮ ಎಡಿಟರ್ ಹೇಳ್ದಂಗೆ ಒಂದು ಹದಿನೈದು ದಿವಸ ಕಾಶಿಗೆ ಜರ್ನಿ ಮಾಡಿದ್ವಿ. ನಮ್ಮ ಎಡಿಟರ್ ಥಾಟ್ ಅದು. ಹಾಗಾಗಿ ಪುರಾತನ ಫಿಲಿಮ್ಸ್ ಇದು ಒಂದು ನನ್ನ ನನಗೆ ಒಂದು ಭಾಳ ಖುಷಿಯಾದ ವಿಚಾರ ಏನಂತಂದರೆ, ನಮ್ಮ ಕನ್ನಡ ಚಿತ್ರರಂಗಕ್ಕೆ ಒಂದು ಬಹಳ ಅದ್ಭುತವಾದಂತಹ ಡೈರೆಕ್ಟ್ರು ನಮ್ಮ ಶ್ರೀಕಾಂತ್ ಅವರು. ನಮ್ಮ ಅಂದರೆ ಈ ಥರದ್ದೊಂದು ಕಮರ್ಷಿಯಲ್ ಆಗಿ ಕಂಟೆಂಟ್ ಓರಿಯೆಂಟೆಡ್ ಆಗಿ ಇಟ್ಕೊಂಡು ಇಂಟೆನ್ಸಿವ್ ಆಗಿ ಸಿನಿಮಾ ಮಾಡಿ ನಂಗೆ ಸುಮಾರು ಕಡೆ ನನಗೆ ನನಗೆ ಸಿದ್ಲಿಂಗಯ್ಯ ಅವರು, ಸಿದ್ಲಿಂಗಯ್ಯ ಮನುಷ್ಯ ಮೂರಡಿ ಎಗರಿದ್ರೆ ಆರು ಏಳು ಅಡಿ ಎಗರ್ಬಿಡ್ತಾರೆ.
ಮೂರೇ ಅಡಿ ಕಾಣದ ಓಡಾಡ್ಬೇಕಾದ್ರೆ ಗೊತ್ತಾಗಲ್ಲ. ಯಾಕಂದ್ರೆ ಸರಿಯಾಗಿ ಎಂಟತ್ತಡಿಗೆ ಆಗಿರ್ಬಿಡ್ತಾನೆ ಮನುಷ್ಯ. ನನಗೆ ಒಂದ್ಸಲ ನಾನು ಸಿದ್ಲಿಂಗಯ್ಯ ಯಾವಾಗ ಒಂದ್ಸರಿ ಮೀಟ್ ಮಾಡಿದ್ದೆ, ಹಂಗೆ ಮಾತಾಡೋದು ಸುಮ್ಮನೆ ಹಿಂಗೆ ಇರ್ತಾರೆ, ಬಂದು ಆಮೇಲೆ ಕೆಲ್ಸಕ್ಕೆ ನಿಂತ್ಕೊಂಡ್ರೆ ದೈತ್ಯರ ಕಾಣಿಸ್ಬಿಡ್ತಾರೆ. ಹಂಗೆ ಶ್ರೀಕಾಂತ್ ಒಬ್ಬ ಒಂದ್ ಒಂದು ಭರವಸೆ ಮತ್ತೆ ಬೇರೆ ಥರದೊಂದು ನಿರ್ದೇಶಕರು ನಮ್ಮ ಕನ್ನಡ ಚಿತ್ರರಂಗಕ್ಕೆ. ಅದಕ್ಕೆ ನನಗೆ ನನಗೆ ಬಹಳ ಖುಷಿ. ಆಮೇಲೆ ಇದು ಅವ್ರ ಮೊದಲನೇ ಸಿನಿಮಾ, ಅಂದ್ರೆ ಸಾಕಷ್ಟು ಸಿನಿಮಾ ಕೆಲಸ ಮಾಡಿದ್ದಾರೆ. ಈ ಸಿನಿಮಾ ಅವ್ರದ್ದು ಒಂದಷ್ಟು ಕನಸಿನ ಮೂಟೆಗಳನ್ನು ಹೊತ್ಕೊಂಡು ಎಲ್ಲನ ಹಾಕಿ ಯಾರನ್ನೂ ಬಿಡದೆ ಎಲ್ಲರ ಹತ್ರನೂ ಆ ಕ್ಯಾಮ್ರಾಮನ್ನು ಆ ಕೃಷ್ಣನ ಜೊತೆ ಅಂತೂ ಕಂಟಿನ್ಯೂಸ್ ಲವ್ ಮಾಡ್ಕೊಂಡೇ ಇರ್ತಿದ್ರು. ಅವ್ರೊಂಥರ ಲವ್ ಮಾಡೋರು, ಇವ್ರೊಂಥರ ಲವ್ ಮಾಡೋರು. ಆಮೇಲೆ ಇಬ್ರು ಲವ್ ಮಾಡ್ಕೊಂಡು ಬಂದು ಸರ್ ಒನ್ ಮೋರ್ ಅನ್ನೋರು. ಯಾಕೆ ಒನ್ ಮೋರ್ ಅಂತಂದ್ರೆ ತಿರ್ಗಾ ಎಗರು ಬಿಡೋರು, ಅವ್ನ ಅವ್ನು ಯಾರು ಅಲ್ಲಿ ವರ್ಷ ಇಲ್ಲ, ಅಲ್ಲಿ ವರ್ಷ ಇಲ್ಲ, ಅಲ್ಲಿ ನಿಮ್ ನಿಮ್ಗೆ ಐತೆ ಅಂದ್ಬಿಟ್ಟು ತಿರ್ಗಿ ಹೊರಗಡೆ ಎಲ್ಲ ಹೊಟ್ಟಿಸ್ಕೊಂಡು ಹೋಗ್ಬಿಡೋರು, ತಿರ್ಗಿ ವಾಪಸ್ ಬಂದು ಮಾಡೋರು. ಈ ಥರದ ಅವರಿಬ್ಬರಲ್ಲೆಲ್ಲ ಚೆನ್ನಾಗಿ ಮಾಡೋರು. ಆ ಇನ್ನೊಂದು ಬಹಳ ಖುಷಿ ವಿಚಾರ ಅಂತಂದ್ರೆ ನಾನು ಪ್ರಣಮ್ ಬಗ್ಗೆ ಹೇಳ್ಬೇಕು. ನಮ್ಮ ಕನ್ನಡ ಚಿತ್ರರಂಗಕ್ಕೆ ದೇವ್ ಸರ್ ಬಗ್ಗೆ ನಮ್ಗೆ ಎಲ್ಲರಿಗೂ ಡೈನಮಿಕ್ ಆಗಿ ಗೊತ್ತು. ಆ ಅವ್ರು ಯಾವ್ಯಾವ ಥರ ಸಿನಿಮಾ ಮಾಡಿದ್ರು, ಈ ಕಲಾವಿದರಾದ್ರು, ಏನೇನು ಎಲ್ಲೆಲ್ಲಿಗೆ ಹೋದ್ರು, ತಮಿಳು ತೆಲುಗು ಎಲ್ಲ ಕಡೆಗೆ ಹೋಗಿ ಬಂದರು. ನಮಗೆ ಆ ಥರದಲ್ಲಿ ಪ್ರಣವ್ ನಮಗೆ ಕನ್ನಡಕ್ಕೊಬ್ಬ ಅದ್ಭುತವಾದ ಅದ್ಭುತ ಡ್ಯಾನ್ಸರು, ಫೈಟ್ರು, ಆ್ಯಕ್ಟ್ರು. ಆಮೇಲೆ ಮುನ್ ಮೋಸ್ಟ್ಲಿ ಪ್ರಣಮ್ಗೋಸ್ಕರನೇ ಕತೆ ಮಾಡ್ಬೋದು, ಆ ಥರದ್ದು ಪೊಟೆನ್ಷಿಯಲ್ ಇರುವಂಥ ನಟ ಪ್ರಣಮ್ ನಿಜವಾಗ್ಲು. ಯಾಕೆಂದರೆ ಒಂಥರ ಅಪ್ಪನ ಕಣ್ಣುಗಳು ಯಾವಾಗಲೂ ಕಣ್ಣಲ್ಲಿ ಕಾಣ್ತಾನೆ ಇರೋದು ದೇವ್ ಸರ್ ಕಣ್ಣು ಅದು. ಆ ಥರದಲ್ಲಿ ಬಹಳ ಖುಷಿಯಿಂದ, ಖುಷಿ ಅಂತಾರೆ ಪಕ್ಕದಲ್ಲೇ ಬಂದವನು ಖುಷಿ. ನಮಗೆ ಭಾರತಿ ಮೇಡಮ್ದು ತಾನು ತಂದಾನ ತಾನು ತಾನು ತಂದಾನ ತಾನು ಅದು ಜ್ಞಾಪಕ ಆಗುತ್ತೆ. ನೀನು ಅಷ್ಟೊಂದು ಆಕ್ಟಿವ್ ಆಗಿರ್ತೀಯ ನೀನು ನಿಜವಾಗ್ಲು. ಬಂಗಾರದ ಮನುಷ್ಯದಲ್ಲಿ ಭಾರತಿ ಮೇಡಮ್ ಅಷ್ಟೊಂದು ಆಕ್ಟಿವ್ ಆಗಿರ್ತೀರ. ಎಲ್ಲ ಒಂಥರ ಎಲ್ಲ ಕನ್ನಡಿಗರು, ಸುಂದರಿ, ಒಳ್ಳೆ ಅಭಿನೇತ್ರಿ, ಎಲ್ಲ ಭಗವಂತನ ವರ ನಮ್ಮ ಕನ್ನಡ ಚಿತ್ರರಂಗದ ಪುಣ್ಯ ನಿಜವಾಗ್ಲೂ. ಇಷ್ಟೊಳ್ಳೆ ತಂಡ ಕಟ್ಟಿದ್ದಾರೆ ನಮ್ಮ ಅವರು, ನಮ್ಮ ಪ್ರೊಡ್ಯೂಸರು ಇವರು ಕುಳ್ದವ್ರೆ, ಅವ್ರು ಸಿಕ್ಕಾಪಟ್ಟೆ ದಪ್ಪವ್ರು ನಮ್ಮ ಪ್ರೊಡ್ಯೂಸರು. ಅಯ್ಯೋಯ್ಯೋ ಅವ್ರು ಎಲ್ಲೂ ಕಾಣಲ್ಲ, ಅವ್ರು ಬರ್ತಾರೆ. ಯಾವ್ದು ಇಂಟ್ರಡಕ್ಷನ್ ಮಾಡಬೇಕು ಅಂತಾನೆ ಇದೀವಿ ನಾವು. ಹರಿಯವರು ನಮ್ಮ ಜಿಲ್ಲೆಯವರು, ತಿಪ್ಟೂರ್ನವರು ಅವರು. ಅವರು ತುಂಬ ದೊಡ್ಡ ದೊಡ್ಡ ಆಸೆಗಳಿದ್ದಾವೆ, ತುಂಬ ದೊಡ್ಡ ದೊಡ್ಡ ಸಮ ಅವ್ರು ಮೋಸ್ಟ್ಲಿ ನಮ್ಗೆ ಇನ್ನೊಂದು ಎರಡು ಮೂರು ವರ್ಷದಲ್ಲಿ ಒಂದು ಸಾವಿರ ಕೋಟಿ ಸಿನಿಮಾ ಮಾಡ್ಬಿಡ್ತಾರೆ, ಅಷ್ಟು ಆಸೆ ಇದೆ ಅವ್ರಿಗೆ. ಹರಿಯವರೇ, ನಿಜವಾಗ್ಲೂ ನೀವು ಮಾಡ್ತೀರಾ, ನಮ್ಗೆ ಅದು ಗೊತ್ತು, ನಿಮ್ಮ ಆಸೆ ಅಷ್ಟು ಚೆನ್ನಾಗಿದೆ ಅಂತ ನೀವು ಮಾಡೇ ಮಾಡ್ತೀರಾ ನೀವು. ಒಂದು ಒಂದು ಬೇರೆ ಥರದ್ದು ಈ ವರ್ತಮಾನಕ್ಕೆ ಸಂಬಂಧಪಟ್ಟಂಗೆ ಈ ತುಂಬ ಫಾಸ್ಟಾಗಿ ಏನು ಜಗತ್ತು ಹೋಗ್ತಾ ಇದೆಯೋ, ಅಂದ್ರೆ ಸಂಬಂಧಗಳ ಬಗ್ಗೆ ಆಗ್ಬೋದು, ಬೇರೆ ಥರ ದುಡಿಮೆ ಅನ್ನೋದ್ರ ಬಗ್ಗೆ ಆಗಲಿ, ಇದೆಲ್ಲ ಏನು ಫಾಸ್ಟಾಗಿ ಹೋಗ್ತಿದೆಯಲ್ಲ, ಅದ್ರ ಮಧ್ಯೆ ಏನೇನು ಮಿಸ್ ಆಗುತ್ತೆ, ಯಾವುದು ಸತ್ಯವಾದ್ದು, ಯಾವುದು ಶುದ್ಧವಾದ್ದು, ಯಾರು ಅಂದ್ರೆ ನಮಗೆ ಹೊತ್ತಿಗಾದವನೇ ನೆಂಟ ಅಂತ ಒಂದು ಮಾತು ನಮ್ಮ ಜನಪದದ ಗಾದೆ ಗಾದೆ ನಿಮ್ಗೆ ಚೆನ್ನಾಗಿ ಗೊತ್ತಿರುತ್ತೆ. ಹೊತ್ತು ಯಾರಾಗ್ತಾನೋ ಅವನೇ ನೆಂಟ ಅಂತ. ಅದು ಈ ಹೊತ್ತು ಇದ್ರ ತಿರುಳು ಅಲ್ಲಿ ಇರ್ತದೆ. ಅಲ್ಲಿ ಯಾರು ಹೊತ್ತಿಗೆ ಆ ಹೊತ್ತಿಗೆ ಆಗ್ತಾರಲ್ಲ ಅವರೇ ನಿಜವಾದ ಸ್ನೇಹಿತರು, ಅಪ್ಪ ಅಮ್ಮ, ನೆಂಟರು, ಆ ಬಂಧುಗಳು, ಬಾ ಎಲ್ಲರೂ ನಿಜವಾಗ್ಲೂ ಎಲ್ಲರೂ ಅವರೇ. ಅದನ್ನ ಇಟ್ಕೊಂಡು ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ನಮ್ಮ ಧನು ಮಾಸ್ಟರು ನಿನ್ನೆ ಮನೆ ಸಾಕ ಹಾಕಿ ನಮ್ಮನ್ನ ಹಿಂಡು ಬಿಟ್ರು. ಹಿಂಡು ಎಲ್ಲ ಮಂಡಿ ಮತ್ತೆ ನಮ್ಗೆ ಚೆನ್ನಾಗಿ ಡ್ಯಾನ್ಸ್ ಮಾಡ್ಬಿಟ್ಟು ಆಯುರ್ವೇದಿಕ್ ಅಡ್ರೆಸ್ಸು ಕೊಟ್ರು. ಸರ್ ಇಲ್ಲಿ ಹೋಗಿ ಮಸಾಜ್ ಮಾಡಿಸ್ ಮಸಾಜ್ ಮಾಡಿಸ್ಕೊಳ್ಳಿ ಸರ್, ನನ್ನ ಫ್ರೆಂಡೇ ಸರ್ ಹೇಳಿದೀನಿ ಸರ್, ಚೆನ್ನಾಗಿ ಮಾಡ್ತಾನೆ ಹೋಗಿ ಸರ್ ಅಂತ. ಅಲ್ಲಿ ಹೋಗಿ ಚೆನ್ನಾಗಿ ಮಾಡಿಸಿದ್ದಾರೆ. ಈ ಥರದ್ದು ಒಂದು ಒಳ್ಳೆ ತಂಡ ಕಟ್ಟಿದ್ರು ಯಾರು ನಮ್ಮ ಹರಿಯವರು ಮತ್ತೆ ನಮ್ಮ ಶ್ರೀಕಾಂತ್ ಅವರು. ನಿಜವಾಗ್ಲೂ ನಿಮ್ಮೆಲ್ಲರ ಒಂದು ಪ್ರೋತ್ಸಾಹ, ಒಂದು ಸಹಾನುಭೂತಿ, ಅದಕ್ಕೊಂದು ಇದಕ್ಕೊಂದು ಸಪೋರ್ಟು, ಈ ಥರದೊಂದು ಒಂದು ಒಂದು ಪ್ರಯತ್ನ ಮತ್ತು ಪ್ರದರ್ಶನ ಎರಡನ್ನು ಒಟ್ಟಿಗೆ ಮಾಡೋದಂಥವ್ರು ಶ್ರೀಕಾಂತ್ ಅವರು. ಇರಲಿ, ಇದನ್ನ ಹೆಚ್ಚಿನ ರೀತಿಯಲ್ಲಿ ನೀವು ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಪುರಾತನ ಫಿಲಿಮ್ಸು ನಿಜವಾಗ್ಲೂ ಪುರಾತನದಿಂದ ಈ ಕಲಿಯುಗದವರೆಗೂ ಬಂದು ಇನ್ನು ಮುಂದೆ ಸಾಗಲಿ ಅಂತ ನಾನು ಪುರಾತನ ಫಿಲಿಮ್ಸ್ಗೆ ಹರಿಯವರಿಗೆ ಆ ಭಗವಂತ ಬಂಡಿಗ ಮಹಾಕಾಳಮ್ಮನ ದೇವಸ್ಥಾನದ ಮುಂದೆ ತಾಯೇ ತಾಯೇ ಮಹಾಕಾಳಮ್ಮ, ಆ ಪುರಾತನ ಫಿಲಿಮ್ಸು ಇನ್ನೂ ಚೆನ್ನಾಗಿ ಚೆನ್ನಾಗಿ ಸಾವಿರಾರು ಫಿಲಿಮ್ಗಳು ಮಾಡಂಗಾಗ್ಲಮ್ಮ ತಾಯಿ. ನಿನ್ನ ಆಶೀರ್ವಾದ ನಮ್ಮ ಕನ್ನಡ ಚಿತ್ರರಂಗದ ಮೇಲೆ ಇರಲಮ್ಮ. ಸೊ ಸ್ವಲ್ಪ ಸಿಕ್ಕಾಪಟ್ಟೆ ಸಂಕಷ್ಟದಲ್ಲಿದ್ದೀವಿ, ಎಲ್ಲ ಪರಿಹಾರ ಮಾಡ್ಬಿಡ್ತಾಯಿ. ಇವೆಲ್ಲ ತೊಳ್ಕೊಂಡು ಹೋಗ್ಬಿಡ್ಬೇಕಮ್ಮ, ಹಂಗೆ ಮಾಡಮ್ಮ ತಾಯಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು. ಜ್ಯೋತಿಷ್ ಥರ ಹೇಳ್ಬಿಟ್ನಲ್ಲ, ಇರ್ಲಿ. ಎಲ್ರಿಗೂ ನಮಸ್ಕಾರ, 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 ನಮಸ್ಕಾರ.
ಫಸ್ಟ್ಲಿ ನಾವೆಲ್ಲರೂ ನಿಮಗೆ ಸಾರಿ ಕೇಳೋದಕ್ಕೆ ಇಷ್ಟಪಡ್ತೀವಿ, ಯಾಕಂದ್ರೆ ತುಂಬಾ ಹೊತ್ತು ಕಾಯಿಸಿದೀವಿ ನಿಮ್ಮನ್ನ. ಒಂದು ಲಾಸ್ಟ್ ಶಾಟ್ ತೆಗಿಬೇಕಿತ್ತು, ಅದಕ್ಕೆ we are so sorry. ಪುರಾತನ ಫಿಲ್ಮ್ಸ್ ಅಂದ್ರೆ ಯೂಶಲಿ ಕುಂಬಳಕಾಯಿ ದಿನ ನಾರ್ಮಲ್ ಆಗಿ ನಾವು ಶೂಟ್ ಮುಗಿಸಿ ಲಾಸ್ಟಲ್ಲಿ ದೃಷ್ಟಿ ತೆಗೆದು ಕುಂಬಳಕಾಯಿ ಹೊಡೆಯೋದು ಈ ತರ ನೋಡಿದೀವಿ. ಬಟ್ ಇಲ್ಲಿ ಎಷ್ಟು ಅದ್ಧೂರಿಯಾಗಿ ಮಾಡ್ತಾ ಇದ್ದಾರೆ ಪುರಾತನ ಫಿಲ್ಮ್ಸ್ ಮತ್ತೆ ನಮ್ಮ ಹರಿ ಸರ್ ಅಂದ್ರೆ ಇವಾಗಲೇ ಅಲ್ಲ, ಯಾವಾಗಲೂ ಇಡೀ ಫಾರ್ಟಿ ನೈನ್ ಡೇಸ್ ಏನ್ ಶೂಟ್ ಮಾಡಿದೀವಿ ಆ ಫಾರ್ಟಿ ನೈನ್ ಡೇಸು ಇದೇ ತರ ಅದ್ಧೂರಿಯಾಗೆ ನಮ್ಗೆ ಏನು ಕೊರತೆ ಇಲ್ದಿರಂಗೆ ನೋಡ್ಕೊಂಡಿದ್ದಾರೆ. Thank you Hari sir. First time production ತರ ಖಂಡಿತ ಕಾಣಲಿಲ್ಲ, ಯಾಕಂದ್ರೆ ಎಷ್ಟೋ ಎಕ್ಸ್ಪೀರಿಯನ್ಸ್ ಇರೋ ತರ ಹರಿ ಸರ್ ಎಲ್ಲ ಆರ್ಗನೈಸ್ ಮಾಡಿಟ್ಟಿದ್ರು. ಆ್ಯಂಡ್ ಶ್ರೀಕಾಂತ್ ಸರ್ ಬಗ್ಗೆ ಹೇಳಬೇಕು ಅಂದ್ರೆ ತುಂಬಾ ಕ್ಲಾರಿಟಿ ಇದೆ ಅವ್ರಿಗೆ ಏನ್ ಮಾಡಬೇಕು ನಾನು ಅಂತ. ಈ ಜನ್ರೇಷನ್ ಹಂಗೆ ಅಂದ್ರೆ ತುಂಬಾ ರಿಯಲಿಸ್ಟಿಕ್ ಆಗಿ, ಮತ್ತೆ ಅಪ್ಪ ಮಗಳು, ಅಪ್ಪ ಮಗ, ಫ್ರೆಂಡ್ಶಿಪ್, ಲವ್, ಇದೆಲ್ಲದನ್ನೂ ಈ ಎಲ್ಲ ಒಂದು ಎಮೋಷನ್ಸ್ನು ಈ ಸಿನಿಮಾದಲ್ಲಿ, ನಮ್ಮ ಸನ್ ಆಫ್ ಮುತ್ತಣ್ಣ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಮತ್ತೆ ಸಾಂಗ್ಸ್ಗಳು ಸಚಿನ್ ಬಸ್ರೂರ್ ಸರ್ ತುಂಬಾ ಅದ್ಭುತವಾಗಿ ಕಂಪೋಸ್ ಮಾಡಿದ್ದಾರೆ. ಆ್ಯಂಡ್ ನಮ್ಮ ಧನು ಮಾಸ್ತರು ಫಾರ್ the first time ನನ್ನ ಕೈಲಿ ಚೆನ್ನಾಗಿ ಡಾನ್ಸ್ ಮಾಡ್ತಿದ್ದಾರೆ. ತುಂಬಾ ಖುಷಿ ಆಯ್ತು. ನನಗೆ ಆಶ್ಚರ್ಯ ಆಗ್ತಿತ್ತು, ಅಯ್ಯೋ ನಾನು ಈ ತರ ಮಾಡ್ಬೋದಾ ಡಾನ್ಸು ಮತ್ತೆ ಎಕ್ಸ್ಪ್ರೆಷನ್ಸ್ ಎಲ್ಲ ಅಂತ. ಅಷ್ಟು ಚೆನ್ನಾಗೇ ಮಾಡಿದ್ದಾರೆ. ಆ್ಯಂಡ್ ನಮ್ಮ ಕೃಷ್ಣಣ್ಣ ಅದ್ಭುತವಾಗಿ ನಮ್ಮನ್ನ ಕ್ಯಾಪ್ಚರ್ ಮಾಡಿದ್ದಾರೆ. ಆ್ಯಂಡ್ ರಂಗಾಯಣ ರಘು ಸರ್ ಜೊತೆ ಆಗಿರ್ಬೋದು, ಪ್ರಣಮ್ ಸರ್ ಜೊತೆ ಆಗಿರ್ಬೋದು, ಪ್ರಣಮ್ ಸರ್ ಜೊತೆ ಪ್ರಣಮ್ ಜೊತೆ ಆಗಿರ್ಬೋದು, ತುಂಬಾ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಇತ್ತು. ಅದೇ ಪ್ರಣಮ್ ಹೇಳ್ದಾಗೆ ಒಂಥರ ಇನ್ಸ್ಟಿಟ್ಯೂಷನ್ ತರ ಇತ್ತು ಸರ್ ಜೊತೆ ಆಕ್ಟ್ ಮಾಡ್ಬೇಕಾದ್ರೆ. So we are so happy. ಇವತ್ತು ಒಂದು ಒಳ್ಳೆ ಪುಣ್ಯ ಕ್ಷೇತ್ರ ಅಂತಾನೆ ಹೇಳ್ಬೋದು. ಬಂಡೆ ಮಹಾಕಾಳಮ್ಮ ದೇವಸ್ಥಾನದಲ್ಲಿ ನಾವು ಮುಗಿಸ್ತಾ ಇದ್ದೀವಿ. ಇನ್ನು ಪೋಸ್ಟ್ ಪ್ರೊಡಕ್ಷನ್ಗೆ ನಾವು ಪ್ರಿಪೇರ್ ಮಾಡ್ಕೋತಾ ಇದ್ದೀವಿ. ಸೊ ಇವಾಗ ನಿಮಗೂ ಗೊತ್ತು, ನಿಮ್ಮ ಸಪೋರ್ಟ್ ಇಲ್ಲದೆ ನಾವೇನೂ ಮಾಡೋಕ್ಕಾಗಲ್ಲ. ಈಗ ಸಿನಿಮಾ ಫಿಲ್ಮ್ ಇಂಡಸ್ಟ್ರಿ ಹೇಗೆ ನಡೀತಾ ಇದೆ, ಆಮೇಲೆ ಜನರನ್ನ ಥಿಯೇಟ್ರಿಗೆ ಹೆಂಗೆ ಕರೆಸ್ಬೇಕು ಅಂತಲೂ ನಮಗೆ ಗೊತ್ತಿಲ್ಲ. ಈ ಒಳ್ಳೆ ಕಂಟೆಂಟ್ ಇದ್ರೂ ಬರಲ್ಲ ಅಂತಾರೆ, ಅಥವಾ ಚೆನ್ನಾಗಿ ಪ್ರಮೋಟ್ ಮಾಡಿದ್ರು ಬರ್ತಾ ಇಲ್ಲ. ಸೊ ನೀವು ನಿಮ್ಮ ಹೆಲ್ಪ್ ನಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ದಯವಿಟ್ಟು ಸಪೋರ್ಟ್ ಮಾಡಿ. ಒಂದು ಸೊಲ್ಯೂಷನ್ ಅನ್ನೋದನ್ನ ನಾವು ಕಂಡುಹಿಡ್ಕೊಳ್ಳಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. And Hari sir, thank you. ಇನ್ ಮುಂದೆ ಪ್ರಣಮ್ ಹೇಳ್ದಂಗೆ ನಿಮ್ಮ ಕೈ ಚಳಕ ಶುರು ಆಗುತ್ತೆ. ಆ್ಯಂಡ್ ಯಾರನ್ನಾರು ನಾನು ಮಾಡ್ತಿದ್ರೆ. ಆ್ಯಂಡ್ ನಮ್ಮ ಏಡೀಸ್ ಅರುಣ್ ಸರ್, ಆಕಾಶ್ ಸರ್ ಮತ್ತೆ Anu sir, thank you so much. ಬಂದು ನಮ್ಮನ್ನೆಲ್ಲ ಡೈಲಾಗ್ಸ್ ಆಗಿರ್ಬೋದು, ಹಿಂಗಿರ್ಬೇಕು ಹಂಗೆ ಮಾಡಬೇಕು ಅಂತ ಹೇಳಿ ಆ್ಯಂಡ್ ಚೆನ್ನಾಗೆ ತಮಾಷೆ ಮಾಡಿ ಒಂದು ಒಂದು ಫ್ಯಾಮಿಲಿ ಥರನೇ ಇದ್ವಿ ನಾವು ಎಲ್ಲರೂ. And I'm really grateful to be a part of this film production and ಇವ್ರ ಜೊತೆ ಎಲ್ಲ ಕೆಲಸ ಮಾಡಿದ್ದಕ್ಕೆ. And thank you so much.
Shooting actually ಒಂದಷ್ಟು ಶೂಟಿಂಗ್ನ ಪೋಸ್ಟ್ಪೋನ್ ಮಾಡಿ ರಿಹರ್ಸಲ್ಗೋಸ್ಕರ ಟೈಮ್ ಕೊಟ್ಟರು. Thank you so much Pranam sir. ನೀವು ಇದೇ ತರ ನಮಗೆ ಸಪೋರ್ಟ್ ಮಾಡ್ತಾ ಇದ್ರೆ ಇನ್ನೂ ಹೊಸ ಹೊಸ ಕಾನ್ಸೆಪ್ಟ್ಗಳು ರೆಡಿ ಮಾಡ್ತಾ ಇರ್ಬೋದು. ಕ್ಯಾಮ್ರಾಮ್ಯಾನ್ ಸರ್ ಎಷ್ಟು ಡೆಡಿಕೇಟೆಡ್ ಅಂದ್ರೆ ರಿಹರ್ಸಲ್ ಬಂದು ರಿಹರ್ಸಲ್ ಅಲ್ಲೇ ಅವ್ರ ಶಾರ್ಟ್ಸ್ ಯಾವ ತರ ಅಂತ ಕೇಳ್ಕೊಂಡು ವರ್ಕ್ ಮಾಡ್ತಾ ಇದ್ರು. ನನಗೆ ಎಸ್ಪೆಷಲಿ ನಿನ್ನೆ ಮೊನ್ನೆ ರಘುಣ್ಣನ್ ಜೊತೆ ವರ್ಕ್ ಮಾಡಿದೆ. ನಮ್ಗೆ ಒಂದ್ಸಲ ಖುಷಿ ಅನ್ಸುತ್ತೆ, ನಾವು ಏನ್ ಕೇಳ್ತೀವೋ ಅದನ್ನ ನಮ್ಮ ಮೈಂಡ್ ಅಲ್ಲಿ ಇರೋದನ್ನ ಅದೇನೆ ಆ ಸ್ಕ್ರೀನ್ ಮೇಲೆ ಕೊಡೋಷ್ಟು ತುಂಬಾ ಎಕ್ಸ್ಪೀರಿಯನ್ಸ್. ಅವ್ರ ಬಗ್ಗೆ ಮಾತಾಡಿದ್ರೆ ಎಷ್ಟು ಮಾತಾಡಿದ್ರು ಸಾಲಲ್ಲ. ಈ ಜಾಗದಲ್ಲಿ ಒಂದ್ ಸ್ವಲ್ಪ ಸ್ಮೈಲ್ ಮಾಡಿದ್ರೆ ಸಾಕು ಅಂತ ನಾವು ಮಾನಿಟರ್ ಮುಂದೆ ಅನ್ಕೊಂತ ಇದ್ರೆ ಅಲ್ಲಿ ಮಾಡ್ಬಿಟ್ಟಿರ್ತಾರೆ. ಅಷ್ಟು ತುಂಬಾ ಕ್ಯಾಚ್ ಮಾಡ್ಕೊಂತಾರೆ. ನಂಗೆ ತುಂಬಾ ಖುಷಿ ಆಯ್ತು ಸರ್. ನಿಮ್ ಜೊತೆ ಅಂತೂ ಎಷ್ಟೊಂದು ಸಾಂಗ್ಸ್ ಮಾಡಿದೀನಿ, ಎವ್ರಿ ಟೈಮ್ ಅದೇ ಫ್ರೆಶ್ ಫೀಲ್ ಕೊಡ್ತಾ ಇರ್ತೀರಾ. Thank you so much sir. Khushi madam ಹೇಳ್ದಂಗೆ ಇದು ಫಸ್ಟ್ ಟೈಮ್ ಡಾನ್ಸ್ ಮಾಡ್ತಾ ಇದೀನಿ ಅಂತ ಅವ್ರು ಹೇಳ್ತಾ ಇದಾರೆ. ನನ್ಗಂತೂ ಅನ್ನಿಸ್ತಾ ಇಲ್ಲ ಅವ್ರು ತುಂಬಾ ಡ್ಯಾನ್ಸ್ ಕಲ್ತು ಮಾಡ್ತಾ ಇದಾರೆ ಅಂತ.
ಅನ್ನ ಅಂತ ಅನ್ನಿಸ್ತಾ ಇದೆ. ಬಟ್ ನಾವ್ ಇಲ್ಲಿ ಇಷ್ಟೊಂದು ಜನ ನಾವು ಈ ತರ ಎಲ್ಲ ಸಾಂಗ್ ಮಾಡಿ, ನಿಮ್ ಸಾಂಗ್ ನೋಡಾದ್ಮೇಲೆ ಗೊತ್ತಾಗುತ್ತೆ ಏನೇನು ಹೊಸ ತರ ಮಾಡಿದೀವಿ ಅಂತ. ಬಟ್ ಇದಕ್ಕೆಲ್ಲ ಆ, ಹರಿ ಸರ್, ನಮ್ಮ ಪ್ರೊಡ್ಯೂಸರ್ ಹರಿ ಸರ್ ತುಂಬಾ ನಮ್ಗೆಲ್ಲ ಸಪೋರ್ಟ್ ಮಾಡಿ, ಮಾಡಿ ಮಾಸ್ಟರ್ ಏನ್ ಬೇಕು ಮಾಡಿ ಮಾಸ್ಟರ್ ಅಂತೇಳಿ ನಮ್ಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. Thank you so much ಎಲ್ಲರಿಗೂ. Thank you so much.
ಆ, ನಾವು ಮಾತಾಡೋದೇನಿಲ್ಲ, ಎಲ್ಲ ಅಣ್ಣ ದೊಡ್ಡವರೆಲ್ಲ ಮಾತಾಡಿದ್ದಾರೆ. ನಮ್ಮ ರಂಗಾಯಣ ರಘು ಸರು, ಮಾಸ್ಟರು, ನಮ್ಮ ಶ್ರೀಕಾಂತ್ ಸರು, ಪ್ರಣಮ್ ಸರು, ಖುಷಿ ಮೇಡಮು, ನಮ್ಮ ಎಡಿಟ್ರು ಹರಿ ಸರ್. ನಾನು ಆ್ಯಕ್ಚುಲಿ ಎಲ್ಲರಿಗೂ ಚಿಕ್ಕವ್ರನ್ನು. ಒಂದು ಖುಷಿ ಏನಂದರೆ, ನಮ್ಮ ಸಿನಿಮಾದಲ್ಲಿ ನಮ್ಮ ರಂಗಾಯಣ ರಘು ಸರ್ ಕ್ಯಾಪ್ಟನ್ನು, ನಮ್ಮ ಪ್ರಣಮ್ ಸರ್ಗೆ, ನಮ್ಮ ಟೀಮ್ಗೆ ನಮ್ಮ ಶ್ರೀಕಾಂತ್ ಸರ್ ಕ್ಯಾಪ್ಟನ್ ಆ್ಯಕ್ಚುಲಿ. ಯಾಕೆಂದರೆ ಒಂದು ಟೀಮ್ನ ರೆಡಿ ಮಾಡ್ಕೊಂಡು ಸಿನಿಮಾ ಮಾಡೋದಿದೆಯಲ್ಲ, ಅದು ತುಂಬ ಕಷ್ಟ. ಆ, ಯಾಕಂದರೆ ನಾವು ಒಂದು ಸಿನಿಮಾ ಮಾಡೋಕೆ ಸ್ಟಾರ್ಟ್ ಮಾಡಿದ್ರೆ ಅದು ಕಂಪ್ಲೀಟ್ ಆಗೋವರೆಗೂ ಬೇರೆ ಡೈವರ್ಟ್ ಆಗೋಕೆ ಬಿಡಲ್ಲ ಅವರು. ಒಂದು ಡಿಸ್ಕಷನ್ ಇರಲಿ ಏನಿರಲಿ, ಅದು ಒಂದ್ಸಲಿ ಡಿಸ್ಕಷನ್ ಕೂತ್ಕೊಂಡ್ರು ಅಷ್ಟೇ, ಅದು ಫುಲ್ ಕಂಪ್ಲೀಟು. ಬೆಳಿಗ್ಗೆ ಕೂತ್ಕೊಂಡ್ರೆ ಮತ್ತೆ ಮಾರನೇ ಬೆಳಿಗ್ಗೆ ಆಗಿರುತ್ತೆ. ಡಿಸ್ಕಷನ್ ಮುಗಿಯೋಷ್ಟ್ರಲ್ಲಿ ನಮಗೆ ಗೊತ್ತಿರಲ್ಲ, ಹೊರಗಡೆ ಬಂದು ನೋಡಿದ್ರೆ ಬೆಳಕಾಗ್ಬಿಟ್ಟಿರುತ್ತೆ. ಅಷ್ಟು ಎಫೆಕ್ಟಿವ್ ಆಗಿ ನಮ್ಮನ್ನೆಲ್ಲ ಕೆಲಸ ತಗೊಂಡು ಮಾಡಿಸ್ತಾರೆ. ಅವ್ರ ಜೊತೆಲಿ ಕೆಲಸ ಮಾಡೋದು ನಮ್ಗೆ ತುಂಬ ಖುಷಿ ವಿಚಾರ. ಯಾಕೆಂದರೆ ನಾವು ನೋಡಿದ ಮಟ್ಟಿಗೆ ಏನಂದರೆ, ಡೈರೆಕ್ಟರ್ಗಳು ತುಂಬ ಡಿಸ್ಕಷನ್ ಮಾಡಿಕೊಂಡು ಕೆಲಸ ಮಾಡೋದು ತುಂಬ ಕಮ್ಮಿ ಇದೆ ಅಂತ ಅನಿಸುತ್ತೆ ನನಗೆ. ಯಾಕೆಂದರೆ ಅವ್ರ ಜೊತೆಲಿ ಕೆಲಸ ಮಾಡೋದ್ರಲ್ಲಿ ಗೊತ್ತಾಗೋದು, ಪ್ರತಿಯೊಂದು ವಿಚಾರಕ್ಕೂ ಕರೆದು ಎಲ್ಲಾನು ಡಿಸ್ಕಷನ್ ಮಾಡ್ಕೊಂಡು ಅಲ್ಲಿ ಹೋದ್ರೆ ನಾವು ಸ್ಟಾರ್ಟಿಂಗ್ ರೆಡಿ ಇರಬೇಕು. ಅಲ್ಲಿ ಹೋಗಿ ಸೆಟ್ಟಲ್ಲಿ ಯಾರು ಡಿಸ್ಕಷನ್ ಮಾಡಬಾರ್ದು ಅನ್ನೋದು ಪ್ರಿಪೇರ್ ಮಾಡಿ ಎಲ್ಲ ಟೀಮ್ಗೂ ಕೆಲಸ ಮಾಡಿಸ್ತಾರೆ. ಅದು ದೊಡ್ಡ ಖುಷಿ ವಿಚಾರ. ನನ್ನ ಪುಣ್ಯ ಅದು ಆ್ಯಕ್ಚುಲಿ ಅವ್ರ ಜೊತೆಲಿ ಕೆಲಸ ಮಾಡ್ತಾ ಇರೋದು. ಯಾಕೆಂದ್ರೆ ನಮ್ಗೆ ಈಸಿ ಆಗ್ಬಿಡುತ್ತೆ. ನಮ್ಮ ಮಾಸ್ಟ್ರು ಅಷ್ಟೇ, ಒಂದು ಡ್ಯಾನ್ಸ್ ಮಾಡ್ಬೇಕಾದ್ರೂ ಪಾಪ ನಾವು ಹೋದ್ರಲ್ಲಿಗೆ ಪ್ರತಿಯೊಂದು ಶಾರ್ಟನ್ನು ಕಂಪೋಸ್ ಮಾಡಿ ತೋರಿಸ್ತಾ ಇದ್ರು ನಮಗೆ. ಕೃಷ್ಣಣ್ಣ ಹಿಂಗೆ ಈ ಶಾರ್ಟ್ ಹಿಂಗೆ ಬರುತ್ತೆ, ಈ ಶಾರ್ಟ್ ಹಿಂಗೆ ಬರುತ್ತೆ, ನಮ್ಗೆ ಈಸಿ ಆ್ಯಕ್ಚುಲಿ. ಅಲ್ಲಿ ಹೋಗ್ಬಿಟ್ರೆ ಮಾಸ್ಟರ್ ಬರೋಷ್ಟ್ರಲ್ಲಿ ಲೈಟಿಂಗ್ ಎಲ್ಲ ಮಾಡ್ಕೊಂಡು ರೆಡಿ ಆಗಿಬಿಡ್ತಾ ಇದ್ವಿ. ಹಂಗಾಗಿ ಬೇಗ ಕೆಲಸ ಆಗ್ತಾ ಇತ್ತು. ಹಂಗಾಗಿ ಧನು ಮಾಸ್ಟರ್ಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ಪ್ರಣಾಮ್ ಸರ್ ಅಂತೂ ನಾವು ಮಾತಾಡಂಗಿಲ್ಲ. ಯಾಕೆಂದ್ರೆ ಅವರು ನಾವು ಲೊಕೇಶನ್ ನೋಡ್ಬೇಕಾದ್ರೂ ಜೊತೆಲೇ ಬರ್ತಾ ಇದ್ರು. ನಾವು ಇದೇನಪ್ಪ ಪಾಪ ಅವ್ರನ್ನು ನಾವು ಇಷ್ಟು ಬಾಳ್ಗೆಡ್ಸ್ತಾ ಇದೀವಲ್ಲ ಅನ್ಕೊಂಡು ನಾವು ಒಂದು ವಾರ ಒಂದು ವೀಕ್ ಹೋದ್ರೆ ಲೊಕೇಶನ್ ನೋಡೋಕೆ ಒಂದು ವೀಕ್ ನಮ್ಮ ಜೊತೆಲೇ ಜರ್ನಿ ಮಾಡ್ತಾ ಇದ್ರು ಪಾಪ ಅವರು. ಅಷ್ಟು ಎನರ್ಜೆಟಿಕ್ ಹೀರೋ ಅವರು, ತುಂಬಾ ಖುಷಿ ಆಗುತ್ತೆ. ಮತ್ತೆ ನಮ್ಮ ಖುಷಿ ಮೇಡಮ್ ಅಂತೂ ಮಾತಾಡಂಗಿಲ್ಲ. ಅವ್ರ ಹೆಸರು ತಕ್ಕಂತ ಯಾವಾಗಲೂ ಖುಷಿ ಖುಷಿಯಾಗಿ ಇರ್ತಾರೆ. ಅವ್ರು ಬೇಜಾರು ಮಾಡ್ಕೊಂಡಿದ್ದಂತೂ ಯಾವತ್ತೂ ನೋಡಿಲ್ಲ ಸೆಟ್ಟಲ್ಲಿ. ತುಂಬಾ thanks madam, ತುಂಬಾ ಚೆನ್ನಾಗಿ ಆಕ್ಟ್ ಆಗಲಿ ಡ್ಯಾನ್ಸ್ ಆಗಲಿ ತುಂಬಾ ಚೆನ್ನಾಗಿ ಮಾಡಿದ್ರು. ನಮ್ಮ ಖುಷಿ ಮೇಡಮ್ ಆಗ್ಬೋದು, ನಮ್ಮ ಪ್ರಣಮ್ ಸರ್ ಆಗ್ಬೋದು. ಆಮೇಲೆ ನಮ್ಮ ಅಪ್ಪಾಜಿ ಬಗ್ಗೆ ಮಾತಾಡಂಗಿಲ್ಲ, ರಂಗಣ್ಣ ಸರ್ ಬಗ್ಗೆ. ಅವ್ರು ಕಂಡ್ರೆ ಭಯ ನಮಗೆ. ಒನ್ ಮೋರ್ ಕೇಳ್ಬೇಕಂದ್ರೆ ನಾನು ಡೈರೆಕ್ಟರ್ ಸರ್ಗೆ ಹೋಗ್ಬಿಟ್ಟು ಸರ್ ಸರ್ ಪ್ಲೀಸ್ ಸರ್ ಹಿಂಗಾಗ್ಬಿಟ್ಟೈತೆ ಅಂತ ನಾನು ಹೋಗಿ ಕಿವಿ ಕೇಳೋದು. ಇವ್ರು ನಮ್ಮ ಸರ್ ಫುಲ್ ಗೊತ್ತವ್ರಿಗೆ ಅಣ್ಣನ ಇದು ಮಾಡ್ಬೇಕಂತ ಪಾಪ ಅವರು ಏನೋ ಒಂದು ಹೇಳಿ ಮ್ಯಾನೇಜ್ ಮಾಡೋರು. ಪಾಪ ಅಣ್ಣ ಅಂತ ಯಾವತ್ತೂ ಬೇಜಾರು ಮಾಡ್ಕೊಂಡಿಲ್ಲ.
ಆ ವಿಚಾರದಲ್ಲಿ ತುಂಬಾ ಅವ್ರ ಜೊತೆ ಕೆಲಸ ಮಾಡಿದ್ದು ತುಂಬಾ ಖುಷಿ ಆಯ್ತು. ಇನ್ನು ನಮ್ಮ ಹರೀಶ್ ಅಣ್ಣ ಮಾತಾಡಂಗಿಲ್ಲ, ಯಾಕೆಂದ್ರೆ ನಾವು ಏನೇ ಒಂದು ಸೀನ್ಗಳು ಮಾಡಬೇಕಾಗ್ಲಿ ಏನೇ ಆಗ್ಲಿ ತುಂಬಾ ಡಿಸ್ಕಷನ್ ಮಾಡ್ತಾ ಇದ್ವಿ. ಯಾರು ಹರೀಶ್ ಅಣ್ಣನ ಜೊತೆ, ನಮ್ಮ ಎಡಿಟರ್ ಜೊತೆ, ಸರ್ ಹಿಂಗಿದೆ ಈ ಶಾರ್ಟ್ಗಳು ಹೆಂಗೆ ಮಾಡಿದ್ರೆ ಹೆಂಗಾಗುತ್ತೆ ಏನು, ಅಥವಾ ನಿಮ್ಗೆ ಏನಾರ ಐಡಿಯಾ ಇದೆಯಾ, ನಿಮ್ಮ ಲೈಟಿಂಗ್ ಯಾವ ಥರ ಮಾಡಬೇಕು ಅಂತ ಏನಾರ ಇದಿದೆಯಾ ಅಂದ್ರೆ ಪಾಪ ಅವರು ನಮ್ಮ ಜೊತೆನಲ್ಲೇ ಬರೋರು. ಅವರು ಬಂದು ಎಲ್ಲರ ಜೊತೆಲಿ ಡಿಸ್ಕಷನ್ ಮಾಡ್ಕೊಂಡು ಕೆಲಸ ಮಾಡೋದ್ರಿಂದ ಈ ಸಿನಿಮಾ ತುಂಬಾ ಚೆನ್ನಾಗಿ ಔಟ್ಪುಟ್ ಬಂದಿದೆ ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಒಂದೇ ನಿಮಿಷ ಎಲ್ಲ.
All the best my team.
ಒಂದು ನಿಮಿಷ ಇರು.